B A ನಾಲ್ಕನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಪೊಲಿಟಿಕಲ್ ಸೈನ್ಸ್ ರಾಜ್ಯಶಾಸ್ತ್ರ ವಿಭಾಗದ ಡಿ ಎಸ್ ಸಿ ಎಂಟರ ಅಧ್ಯಾಯ ಒಂದು, ಆಧುನಿಕ ರಾಜಕೀಯ ವಿಶ್ಲೇಷಣೆಯ ಹುಟ್ಟು ಮತ್ತು ಬೆಳವಣಿಗೆ, Genesis and Emergence of Modern Political Analysis, ಈ ಒಂದು ಅಧ್ಯಾಯದ ಕುರಿತು ಇವತ್ತಿನ ಕ್ಲಾಸ್ನಲ್ಲಿ ಈ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಭಾಗ ಎರಡು ವಿಡಿಯೋ ಇದಾಗಿದೆ. ಈಗಾಗಲೇ ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಭಾಗ ಒಂದು ವಿಡಿಯೋದಲ್ಲಿ ಒಂದು ಪ್ರಶ್ನೆಯನ್ನು ಹತ್ತು ಅಂಕ ಕೇಳುವಂಥ ರೀತಿಯಲ್ಲಿ ಡಿಸ್ಕಷನ್ ಮಾಡಲಾಗಿದ್ದು, ಆ ಒಂದು ವಿಡಿಯೋನ ನೋಡಿಲ್ಲ ಅಂದರೆ ಪ್ಲೇಲಿಸ್ಟಲ್ಲಿ ಇರುತ್ತೆ ಅಥವಾ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಅಂತ ಹೇಳ್ತಾ, ಇವತ್ತಿನ ಕ್ಲಾಸ್ನಲ್ಲಿ ಅದೇ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಮತ್ತೊಂದು ಹತ್ತು ಹತ್ತು ಅಂಕದ ಪ್ರಶ್ನೋತ್ತರನ ಡಿಸ್ಕಷನ್ ಮಾಡೋಣ ಬನ್ನಿ. ಪ್ರಶ್ನೆ ನಂಬರ್ ಎರಡು, ಆಧುನಿಕ ರಾಜಕೀಯ ವಿಶ್ಲೇಷಣೆಯ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ಚರ್ಚಿಸಿರಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ, ಮೊದಲಿಗೆ ಆಧುನಿಕ ರಾಜಕೀಯ ವಿಶ್ಲೇಷಣೆಯ ಸ್ವರೂಪ, Nature of Modern Political Analysis. ರಾಜಕೀಯ ವಿಶ್ಲೇಷಣೆಯ ಪ್ರಾಚೀನ ಕಾಲದಿಂದಲೂ ಅಸ್ತಿತ್ವದಲ್ಲಿರುವ ಪರಿಕಲ್ಪನೆ. ಆಯಾ ಕಾಲದ ರಾಜಕೀಯ ಪ್ರಶ್ನೆಗಳನ್ನು ಕುರಿತಂತೆ ಅಂದಿನ ಚಿಂತಕರು ವಿಶ್ಲೇಷಿಸುತ್ತಾ ಬಂದಿರುವರು. ಆಧುನಿಕ ರಾಜಕೀಯ ವಿಶ್ಲೇಷಕರು ನಾನಾ ರಾಜಕೀಯ ಪ್ರಶ್ನೆಗಳನ್ನು ಕುರಿತಂತೆ ವಿಶ್ಲೇಷಣೆ ಕೈಗೊಳ್ಳಬೇಕಾದ ಅನಿವಾರ್ಯ ಉಂಟಾಯಿತು. ಈ ಹಿನ್ನೆಲೆಯಲ್ಲಿ ತಾವು ಅಧ್ಯಯನ ಕೈಗೊಳ್ಳುವ ವಿಷಯವನ್ನಾಧರಿಸಿ ಹಲವು ರೂಪದ ವಿಶ್ಲೇಷಣೆಯನ್ನು ಅನುಸರಿಸಲು ಸಮಕಾಲೀನ ರಾಜಕೀಯ ಚಿಂತಕರು ಪ್ರಯತ್ನಿಸಿದ್ದಾರೆ. ಪ್ರಸ್ತುತ ರಾಜಕೀಯ ವಿಶ್ಲೇಷಣೆಗೆ ಉಪಯೋಗಿಸಲ್ಪಡುತ್ತಿರುವ ನಾಲ್ಕು ವಿಶ್ಲೇಷಣೆಗಳ ಬೆಳಕಿನಲ್ಲಿ ಆಧುನಿಕ ರಾಜಕೀಯ ವಿಶ್ಲೇಷಣೆಯ ಸ್ವರೂಪವನ್ನು ನಾವು ಮನವರಿಕೆ ಮಾಡಿಕೊಳ್ಳಬಹುದಾಗಿದೆ. ಈ ಮುಂದೆ ಈ ಕುರಿತಾದ ಸಂಕ್ಷಿಪ್ತ ವಿವರಗಳನ್ನು ನೋಡುತ್ತಾ ಹೋಗೋಣ ಬನ್ನಿ. ಮೊದಲಿಗೆ ಬರುವುದೇ ವೈಜ್ಞಾನಿಕ ವಿಶ್ಲೇಷಣೆ, ಇಂಪಿರಿಕಲ್ ಅನಾಲಿಸಿಸ್. ಸಾಮಾನ್ಯವಾಗಿ ನೈಸರ್ಗಿಕ ವಿಜ್ಞಾನದಲ್ಲಿ ವೈಜ್ಞಾನಿಕ ವಿಶ್ಲೇಷಣೆ ಕಂಡುಬರುತ್ತದೆ. ಆದರೆ ಆಧುನಿಕ ರಾಜಕೀಯ ವಿಶ್ಲೇಷಕರು ಇತರ ಸಮಾಜ ವಿಜ್ಞಾನಗಳಿಂದ ಪ್ರಭಾವಿತಗೊಂಡು ರಾಜಕೀಯ ವಿದ್ಯಮಾನಗಳ ಅಧ್ಯಯನದಲ್ಲಿಯೂ ವೈಜ್ಞಾನಿಕ ವಿಧಾನವನ್ನು ಬಳಸಲು ಪ್ರಯತ್ನಿಸಿರುವರು. ಈ ವಿಶ್ಲೇಷಣೆಯ ನೆರವಿನಿಂದ ರಾಜಕೀಯ ವರ್ತನೆ, ಘಟನೆ, ಕಾರ್ಯಚಟುವಟಿಕೆಗಳನ್ನು ವ್ಯವಸ್ಥಿತವಾಗಿ ವಿವರಿಸಲು ಮತ್ತು ಭವಿಷ್ಯವನ್ನು ಊಹಿಸಲು ರಾಜಕೀಯ ಚಿಂತಕರು ಸಮರ್ಥರಾಗಿದ್ದಾರೆ. ಸಂಖ್ಯೆಗಳು, ಮಾದರಿಗಳು, ತತ್ವಗಳನ್ನು ರೂಪಿಸಿ ನಿಖರವಾದ ರಾಜಕೀಯ ಬೆಳವಣಿಗೆಗಳನ್ನು ಊಹಿಸಲು ರಾಜಕೀಯ ವಿಮರ್ಶಕರಿಗೆ ವೈಜ್ಞಾನಿಕ ವಿಶ್ಲೇಷಣೆ ಸಹಕಾರಿಯಾಗಿದೆ. ಈ ವಿಶ್ಲೇಷಣೆಯ ಫಲವಾಗಿಯೇ ಪ್ರಯೋಗಗಳ ಸಾಧ್ಯತೆಗಳನ್ನು ರಾಜಕೀಯ ರಂಗಗಳಲ್ಲಿ ಪ್ರಸ್ತುತ ಕಾಣಬಹುದಾಗಿದೆ. ಇನ್ನು ಎರಡನೇದಾಗಿ ಬರುವುದು ಮೌಲ್ಯಾಧಾರಿತ ವಿಶ್ಲೇಷಣೆ, ನಾರ್ಮೇಟಿವ್ ಅನಾಲಿಸಿಸ್. ಮೌಲ್ಯಾಧಾರಿತ ವಿಶ್ಲೇಷಣೆಯು ಧಾರ್ಮಿಕ, ನೈತಿಕ, ತಾತ್ವಿಕ ತಳಹದಿಯುಳ್ಳ ವಿಶ್ಲೇಷಣೆಯಾಗಿದೆ. ಆದರ್ಶಾತ್ಮಕ ವ್ಯವಸ್ಥೆಯೊಂದು ಹೇಗಿರಬೇಕೆಂಬ ವಿವರಣೆಯನ್ನು ಒದಗಿಸಲು ಆಧುನಿಕ ರಾಜಕೀಯ ವಿಶ್ಲೇಷಕರಿಗೆ ಈ ವಿಶ್ಲೇಷಣೆ ಸಹಕಾರಿಯಾಗಿದೆ.
ರಾಜಕೀಯ ಘಟನೆ ಅಥವಾ ವಿದ್ಯಮಾನಗಳ ವಾಸ್ತವಾಂಶವನ್ನು ನೈತಿಕ ದೃಷ್ಟಿಕೋನದಲ್ಲಿ ಚರ್ಚಿಸುವ ಈ ಮೌಲ್ಯಾಧಾರಿತ ವಿಶ್ಲೇಷಣೆಯು ಸಂಸ್ಥೆಯೊಂದು ಹೇಗಿರಬಹುದು ಎಂಬುದನ್ನು ಊಹಿಸುವಲ್ಲಿ ಆಧುನಿಕ ವಿಶ್ಲೇಷಕರಿಗೆ ನೆರವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಆಧುನಿಕ ರಾಜಕೀಯ ವಿಶ್ಲೇಷಣೆಯಲ್ಲಿ ತನ್ನದೇ ಆದ ಸ್ಥಾನಮಾನವನ್ನು ಪಡೆಯಲು ಮೌಲ್ಯಾಧಾರಿತ ವಿಶ್ಲೇಷಣೆಯು ಶಕ್ತವಾಗಿದೆ. ಮೂರನೇದಾಗಿ ಬರುವುದೇ ನೀತಿ ವಿಶ್ಲೇಷಣೆ, ಪಾಲಿಸಿ ಅನಾಲಿಸಿಸ್. ಆಧುನಿಕ ರಾಜಕೀಯ ವಿಶ್ಲೇಷಣೆಯನ್ನು ಬಳಸಲ್ಪಡುವ ನೀತಿ ವಿಶ್ಲೇಷಣೆಯು ಅನುಷ್ಠಾನ ಯೋಗ್ಯವಾದ ನೀತಿಗಳನ್ನು ಕಂಡುಕೊಳ್ಳಲು ನೆರವಾಗುತ್ತದೆ. ಜೊತೆಗೆ ಈ ವಿಶ್ಲೇಷಣೆಯು ಉತ್ತಮ ಭವಿಷ್ಯವನ್ನು ಪ್ರತಿಪಾದಿಸುತ್ತಾ ಅಸ್ತಿತ್ವದಲ್ಲಿರುವ ರಾಜಕೀಯ ವ್ಯವಹಾರಗಳಿಗೆ ಪರಿಹಾರವನ್ನು ಒದಗಿಸಲು ಸಹಕಾರಿಯಾಗಿದೆ. ಇತರ ವಿಶ್ಲೇಷಣೆಗೆ ಹೋಲಿಸಿದರೆ ಆಧುನಿಕ ರಾಜಕೀಯ ವಿಶ್ಲೇಷಣೆಯಲ್ಲಿ ಇತ್ತೀಚಿನ ಸ್ಥಾನ ಪಡೆದಿರುವ ನೂತನ ವಿಶ್ಲೇಷಣೆಯಾಗಿ ನೀತಿ ವಿಶ್ಲೇಷಣೆ ಪರಿಗಣಿಸಲ್ಪಡುತ್ತದೆ. ಈ ನೀತಿ ವಿಶ್ಲೇಷಣೆಯು ಪರ್ಯಾಯ ಆಯ್ಕೆ ಮಾಡಿಕೊಳ್ಳುವಲ್ಲಿ ಮತ್ತು ಆ ನಿರ್ಧಾರದಿಂದ ಎದುರಾಗುವ ಸವಾಲುಗಳು ಪರಿಪೂರ್ಣ ಗ್ರಹಿಕೆಗೆ ಸಹಕಾರಿಯಾಗಲಿರುವ ಆಧುನಿಕ ರಾಜಕೀಯ ವಿಶ್ಲೇಷಣೆಯಾಗಿದೆ. ನಾಲ್ಕನೇದಾಗಿ ಬರುವುದೇ ಲಾಕ್ಷಣಿಕ ವಿಶ್ಲೇಷಣೆ, ಸಿಮ್ಯಾಂಟಿಕ್ ಅನಾಲಿಸಿಸ್. ಈ ವಿಶ್ಲೇಷಣೆಯು ಸಾಮಾನ್ಯವಾಗಿ ಭಾಷಾಶಾಸ್ತ್ರದಲ್ಲಿ ಕಂಡುಬರುವ ವಿಶ್ಲೇಷಣೆಯಾಗಿದೆ. ಆದರೆ ಆಧುನಿಕ ರಾಜಕೀಯ ವಿಶ್ಲೇಷಕರು ರಾಜಕೀಯ ಪರಿಕಲ್ಪನೆಗಳ ಸ್ಪಷ್ಟ ವಿವರಣೆಗೆ ಲಾಕ್ಷಣಿಕ ವಿಶ್ಲೇಷಣೆಯನ್ನು ರಾಜಕೀಯ ವಿಶ್ಲೇಷಣೆಗೆ ಬಳಸಲ್ಪಡುತ್ತಿದ್ದಾರೆ. ಈ ಬಗೆಯ ವಿಶ್ಲೇಷಣೆಯು ರಾಜಕೀಯದ ಮೂಲ ಪರಿಕಲ್ಪನೆಗಳನ್ನು ಸ್ಪಷ್ಟಪಡಿಸಲು ಸಹಕಾರಿಯಾಗಿದೆ. ಅಧಿಕಾರ, ವಿಧಿಬದ್ಧ ಅಧಿಕಾರ, ನ್ಯಾಯಬದ್ಧತೆ, ಸಮಾನತೆ, ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ ಮುಂತಾದ ರಾಜಕೀಯ ಪರಿಕಲ್ಪನೆಗಳನ್ನು ಪರ್ಯಾಯವಾಗಿ ಅರಿತುಕೊಳ್ಳಲು ಸೆಮ್ಯಾಂಟಿಕ್ ವಿಶ್ಲೇಷಣೆಯು ಬಳಕೆ ನೆರವಾಗಿದೆ. ಈ ಹಿಂದೆ ಚರ್ಚಿಸಲಾದ ನಾಲ್ಕು ರೂಪದ ವಿಶ್ಲೇಷಣೆಗಳನ್ನು ಆಧುನಿಕ ರಾಜಕೀಯ ವಿಶ್ಲೇಷಣೆಗೆ ಆಧರಿಸಿದ್ದು ಸಾಂಪ್ರದಾಯಿಕ ವಿಶ್ಲೇಷಣೆಗಿಂತ ಭಿನ್ನವಾದ ಸ್ವರೂಪವನ್ನು ಮೈಗೂಡಿಸಿಕೊಂಡಿದೆ. ಆಸಕ್ತಿದಾಯಕ ಅಂಶವೇನೆಂದರೆ ಪ್ರಸ್ತಾಪಿತ ವಿಶ್ಲೇಷಣೆಗಳು ಅಂತರ್ ಸಂಬಂಧ ಹೊಂದಿದ್ದು ಆಧುನಿಕ ರಾಜಕೀಯ ವಿಶ್ಲೇಷಣೆಗೆ ಪ್ರತ್ಯೇಕವಾದ ಕಾಣಿಕೆಯನ್ನು ನೀಡಿವೆ. ವಿಶ್ಲೇಷಕನೊಬ್ಬನಿಗೆ ಸನ್ನಿವೇಶಾನುಸಾರ ವಿವಿಧ ವಿಶ್ಲೇಷಣೆಗಳು ನೆರವಾಗುತ್ತಿರುವುದು ಸ್ವತಂತ್ರ ಅಸ್ತಿತ್ವ ಹೊಂದಿರದೆ ಪರಸ್ಪರ ಅವಲಂಬಿಯಾಗಿರುವ ವಿವಿಧ ವಿಶ್ಲೇಷಣೆಗಳ ನಡುವೆ ಸ್ಪಷ್ಟ ಗಡಿಯನ್ನು ಗುರುತಿಸಲು ಸಾಧ್ಯವಿಲ್ಲ. ಆಧುನಿಕ ರಾಜಕೀಯ ವಿಶ್ಲೇಷಣೆಯು ಸಾಮರ್ಥ್ಯವಾಗಿ ರಾಜಕೀಯ ಅಧ್ಯಯನ ನಡೆಸಲು ಪೂರಕವಾಗುವ ಮೂಲಕ ಈ ವಿವಿಧ ವಿಶ್ಲೇಷಣೆಗಳು ಅದರ ಸ್ವರೂಪವನ್ನು ನಿರ್ಧರಿಸಲು ಸಹಕಾರಿಯಾಗಿವೆ. ಇಷ್ಟು ರಾಜಕೀಯ ವಿಶ್ಲೇಷಣೆಯ ಸ್ವರೂಪವಾಗಿತ್ತು. ಇನ್ನು ಅದರಲ್ಲೇ ಎರಡನೇದಾಗಿ ಬರುವುದು ಆಧುನಿಕ ರಾಜಕೀಯ ವಿಶ್ಲೇಷಣೆಯ ವ್ಯಾಪ್ತಿ, scope of modern political analysis. ಇದ್ರ ಬಗ್ಗೆ ನೋಡೋದಾದರೆ ವ್ಯಾಪ್ತಿ ಎಂದರೆ ಪದಶಃ ಗಡಿ, ಸೀಮೆ, ಎಲ್ಲೆ ಎಂದಾಗುತ್ತದೆ. ಒಂದು ವಿಷಯವು ಅಧ್ಯಯನ ಒಳಗೊಂಡಿರುವ ವಿಷಯ ವಸ್ತುವನ್ನು ಸೂಚಿಸಲು ವ್ಯಾಪ್ತಿ ಎಂಬ ಪದವನ್ನು ಬಳಸಲಾಗುತ್ತದೆ. ನಿರ್ದಿಷ್ಟ ವಿಷಯವೊಂದರ ಜ್ಞಾನದ ಗಡಿಯನ್ನು ಆ ವಿಷಯದ ವ್ಯಾಪ್ತಿ ನಿರ್ಧರಿಸುತ್ತದೆ. ರಾಜಕೀಯ ವಿಶ್ಲೇಷಣೆಯ ಅರ್ಥ ಮತ್ತು ಸ್ವರೂಪವನ್ನು ಅಭ್ಯಸಿಸಿದ ಬಳಿಕ ಅದು ರಾಜ್ಯಶಾಸ್ತ್ರ ವಿಷಯದ ಗಡಿ ಅಥವಾ ವ್ಯಾಪ್ತಿಗೊಳಪಟ್ಟ ಸಮಸ್ತ ರಾಜಕೀಯ ವಿದ್ಯಮಾನಗಳಿಗೆ ಅನ್ವಯವಾಗುವ ಅಂಶವು ಸ್ಪಷ್ಟವಾಗುತ್ತದೆ. ಇದರೊಡನೆ ಬಹುಶಾಸ್ತ್ರೀಯ ಅಧ್ಯಯನಕ್ಕೆ ಒಲವು ಹೊಂದಿರುವ ರಾಜಕೀಯ ವಿಶ್ಲೇಷಣೆಯು ರಾಜ್ಯಶಾಸ್ತ್ರದ ಸಮಸ್ತ ಮೂಲಾಂಶಗಳಿಗೆ ವ್ಯಾಪಿಸಿರುವ ಅಧ್ಯಯನವೆನಿಸಿದೆ. ಜೊತೆಗೆ ಎರಡನೇ ಮಹಾಯುದ್ಧದ ನಂತರ ರಾಜಕೀಯ ವಿದ್ಯಮಾನಗಳನ್ನು ರಾಜಕೀಯ ವಿಶ್ಲೇಷಣೆಯ ನಂಬಲಾರ್ಹ ಮತ್ತು ನಿಖರಗೊಳಿಸುವಲ್ಲಿ ಶಕ್ತವಾಗಿದೆ. ಈ ಹಿನ್ನೆಲೆಯಲ್ಲಿ ಆಧುನಿಕ ರಾಜಕೀಯ ವಿಶ್ಲೇಷಣೆಯು ವ್ಯಾಪ್ತಿಯು ಒಳಗೊಂಡಿರುವ ಪ್ರಧಾನ ಅಂಶಗಳನ್ನು ಈ ಮುಂದೆ ಸಂಕ್ಷಿಪ್ತವಾಗಿ ವಿವರಿಸುತ್ತಾ ಹೋಗೋಣ ಬನ್ನಿ. ಅದರಲ್ಲಿ ಮೊದಲನೇದಾಗಿ ಬರುವುದೇ ಕುತೂಹಲಕಾರಿ ರಾಜಕೀಯ ವಿದ್ಯಮಾನಗಳು. ರಾಜ್ಯ ಅಥವಾ ದೇಶವೆಂಬ ಪರಿಕಲ್ಪನೆಯನ್ನು ರಾಜಕೀಯ ವಿಶ್ಲೇಷಣೆಯು ರಾಜಕೀಯ ವ್ಯವಸ್ಥೆ ಎಂದು ಗುರುತಿಸುತ್ತದೆ. ಜೊತೆಗೆ ರಾಜಕೀಯ ವಿದ್ಯಮಾನಗಳನ್ನು ಪ್ರಭಾವಿಸುವ ರಾಜಕೀಯ ವ್ಯವಸ್ಥೆಯ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ಅಂಶಗಳನ್ನು ತನ್ನ ಅಧ್ಯಯನದಲ್ಲಿ ವಿಶ್ಲೇಷಕನೊಬ್ಬ ಬಳಸಿಕೊಳ್ಳುತ್ತಾನೆ. ಇದರೊಡನೆ ರಾಜಕೀಯ ವ್ಯವಸ್ಥೆಯೊಂದು ತನ್ನ ಆಂತರಿಕ ಮತ್ತು ಬಾಹ್ಯ ಪರಿಸರದ ಪ್ರಭಾವಕ್ಕೆ ಹೇಗೆ ಒಳಗಾಗುತ್ತದೆ ಎಂಬುದನ್ನು ರಾಜಕೀಯ ವಿಶ್ಲೇಷಣೆಯು ವಿವರಿಸುತ್ತದೆ. ಈ ಬಗೆಯ ನೂತನ ಅಧ್ಯಯನವು ರಾಜಕೀಯ ವಿದ್ಯಮಾನದ ಕುತೂಹಲವನ್ನು ಹೆಚ್ಚಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಕುತೂಹಲಕಾರಿ ರಾಜಕೀಯ ವಿದ್ಯಮಾನಗಳು ಆಧುನಿಕ ರಾಜಕೀಯ ವಿಶ್ಲೇಷಣೆಯ ವ್ಯಾಪ್ತಿಗೊಳಪಡುತ್ತವೆ. ಇನ್ನು ಎರಡನೇದಾಗಿ ಬರುವುದೇ ಮೂಲಭೂತ ರಾಜಕೀಯ ಪರಿಕಲ್ಪನೆಗಳು. ರಾಜಕೀಯ ವಿಶ್ಲೇಷಣೆಯು ಸಮಾನತೆ, ನ್ಯಾಯ, ಹಕ್ಕು, ಭಾಗವಹಿಸುವಿಕೆ, ಸರ್ವರ ಒಳಿತು ಮುಂತಾದ ರಾಜಕೀಯ ಪರಿಕಲ್ಪನೆಗಳನ್ನು ಅಭ್ಯಸಿಸುತ್ತದೆ. ಪರಿಕಲ್ಪನೆಯೊಂದರ ಮೌಲ್ಯಾಧಾರಿತ ವಿಶ್ಲೇಷಣೆಯು ಆ ಪರಿಕಲ್ಪನೆಯ ಉಪಯುಕ್ತತೆಯನ್ನು ಕಂಡುಕೊಳ್ಳಲು ಸಹಕಾರಿಯಾಗುತ್ತದೆ. ಅಂತೆಯೇ ವೈಜ್ಞಾನಿಕ ವಿಶ್ಲೇಷಣೆಯು ಪರಿಕಲ್ಪನೆಯನ್ನು ಕುರಿತಾದ ಗೊಂದಲಗಳನ್ನು ಹೋಗಲಾಡಿಸಿ ತತ್ವಗಳನ್ನು ಪಾಲಿಸುವ ನೆರವಾಗುತ್ತದೆ. ಹೀಗಾಗಿ ಸಾಂಪ್ರದಾಯಿಕ ರಾಜಕೀಯ ವಿಶ್ ಪರಿಕಲ್ಪನೆಯೊಡನೆ ಆಧುನಿಕ ಪರಿಕಲ್ಪನೆಗಳಿಗೂ ಸಹ ಆಧುನಿಕ ರಾಜಕೀಯ ವಿಶ್ಲೇಷಣೆಯು ವ್ಯಾಪ್ತಿಗೊಳಪಟ್ಟಿದೆ. ಇನ್ನು ಮೂರನೇದಾಗಿ ಬರುವುದೇ ನಿರ್ಧಾರ ಕೈಗೊಳ್ಳುವ ಪ್ರಕ್ರಿಯೆ. ನಿರ್ಧಾರ ಕೈಗೊಳ್ಳುವ ರಾಜಕೀಯ ಸಂಸ್ಥೆ ಎಂದರೆ ಸರ್ಕಾರ. ಈ ನಿರ್ಧಾರ ಕೈಗೊಳ್ಳುವಿಕೆಯನ್ನು ಪ್ರಭಾವಿಸುವ ಜನರ ಬೇಡಿಕೆಗಳು, ತೋರುವ ಬೆಂಬಲಗಳು, ಆದ್ಯತೆಗಳು, ನಿರ್ಧಾರ ಕೈಗೊಳ್ಳುವಿಕೆ ಮತ್ತು ಜನರ ಪ್ರತಿಕ್ರಿಯೆಯಂತಹ ವಿದ್ಯಮಾನಗಳನ್ನು ರಾಜಕೀಯ ಚಿಂತಕರು ವಿಶ್ಲೇಷಿಸುತ್ತಾರೆ. ಜೊತೆಗೆ ಪರಿಣಾಮಕಾರಿ ನಿರ್ಧಾರಗಳ ತೊಡಕು ಮತ್ತು ಸಾಧ್ಯತೆಯನ್ನು ರಾಜಕೀಯ ವಿಶ್ಲೇಷಕರು ಮಂಡಿಸುತ್ತಾರೆ. ಈ ಹಿನ್ನೆಲೆಯಲ್ಲಿ ಆಧುನಿಕ ರಾಜಕೀಯ ವಿಶ್ಲೇಷಣೆಯ ವ್ಯಾಪ್ತಿಯಲ್ಲಿ ನಿರ್ಧಾರ ಕೈಗೊಳ್ಳುವಿಕೆಯು ಸ್ಥಾನ ಪಡೆದುಕೊಂಡಿದೆ.
ನಾಲ್ಕನೇದಾಗಿ ಬರುವುದೇ ಪ್ರಜಾಸತ್ತಾತ್ಮಕ ಬೆಳವಣಿಗೆಗಳು. ಪ್ರಜೆಗಳು ಆಡಳಿತದಲ್ಲಿ ಪಾಲು ಹೊಂದಿರುವ ರಾಜಕೀಯ ವ್ಯವಸ್ಥೆಯೇ ಪ್ರಜಾಪ್ರಭುತ್ವ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯ ವಿವಿಧ ಬೆಳವಣಿಗೆಗಳು ವಿಶ್ಲೇಷಕರನ್ನು ಆಕರ್ಷಿಸಿವೆ. ಜರ್ಮನಿ ಮತ್ತು ಇಟಲಿಗಳಲ್ಲಿ ಪ್ರಜಾಪ್ರಭುತ್ವ ಕುಸಿಯಲು ಕಾರಣವಾದ ಅಂಶಗಳನ್ನು ರಾಜಕೀಯ ಚಿಂತಕರು ವಿಶ್ಲೇಷಣೆಗೊಳಪಡಿಸಿದರು. ಜೊತೆಗೆ ಪ್ರಜಾಪ್ರಭುತ್ವದ ಯಶಸ್ಸಿಗೆ ಜನರ ಭಾಗವಹಿಸುವಿಕೆಯನ್ನು ಹೆಚ್ಚಿಸಲು ಕೈಗೊಂಡಿರುವ ಮತ್ತು ಕೈಗೊಳ್ಳಬೇಕಾದ ಅಂಶಗಳ ಮೇಲೆ ಬೆಳಕು ಚೆಲ್ಲಿರುವರು. ಅಲ್ಲದೆ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯು ಜೀವಾಳವಾಗಿರುವ ಚುನಾವಣೆಗಳನ್ನು ಕುರಿತಂತೆ ಚಿಂತಕರು ವಿಶ್ಲೇಷ ವೈಜ್ಞಾನಿಕ ವಿಶ್ಲೇಷಣೆ ನಡೆಸಿರುವುದು ನಡೆಸಿರುವವರು. ಈ ಹಿನ್ನೆಲೆಯಲ್ಲಿ ವೈವಿಧ್ಯಮಯ ಪ್ರಜಾಸತ್ತಾತ್ಮಕ ಬೆಳವಣಿಗೆಗಳು ರಾಜಕೀಯ ವಿಶ್ಲೇಷಕರಿಂದ ಚರ್ಚಿಸಲ್ಪಡುವ ಕಾರಣಕ್ಕೆ ಆಧುನಿಕ ರಾಜಕೀಯ ವಿಶ್ಲೇಷಣೆಯ ಭಾಗವಾಗಿ ಪ್ರಜಾಸತ್ತಾತ್ಮಕ ಬೆಳವಣಿಗೆಗಳನ್ನು ಗುರುತಿಸಲಾಗುತ್ತದೆ. ಐದನೇದಾಗಿ ಬರುವುದೇ ಜಾಗತೀಕರಣದ ಪರಿಣಾಮಗಳು. ಸರಳಾರ್ಥದಲ್ಲಿ ಮಾರುಕಟ್ಟೆಗಳ ಮೂಲಕ ವಿವಿಧ ದೇಶಗಳ ಆರ್ಥಿಕ ವ್ಯವಸ್ಥೆಯನ್ನು ಒಂದುಗೂಡಿಸುವ ಪ್ರಕ್ರಿಯೆಯೇ ಜಾಗತೀಕರಣ. ವಿಶಾಲಾರ್ಥದಲ್ಲಿ ಬಹುರಾಷ್ಟ್ರೀಯ ಕಂಪನಿಗಳು ಏಕಕಾಲದಲ್ಲಿ ವಿವಿಧ ದೇಶಗಳಲ್ಲಿ ಸರಕು ಮತ್ತು ಸೇವೆಗಳನ್ನು ವಿನಿಮಯ ಮಾಡಿಕೊಳ್ಳುವ ಮೂಲಕ ವ್ಯಾಪಾರ ನಡೆಸುವುದನ್ನು ಜಾಗತೀಕರಣ ಎನ್ನಲಾಗುತ್ತದೆ. ಇಪ್ಪತ್ತನೇ ಶತಮಾನದ ಕೊನೆಯಲ್ಲಿ ಘಟಿಸಿದ ಈ ಬೆಳವಣಿಗೆಯು ದೇಶ ಅಂದರೆ ರಾಜಕೀಯ ವ್ಯವಸ್ಥೆಯ ಮೇಲೆ ನಾನಾ ಪರಿಣಾಮಗಳನ್ನು ಉಂಟು ಮಾಡಿದ್ದು, ಅವುಗಳ ವಿಶ್ಲೇಷಣೆಗೆ ಚಿಂತಕರು ಶ್ರಮಿಸಿದ್ದಾರೆ. ಸಾರ್ವಭೌಮ ಅಧಿಕಾರದ ಅಸ್ಥಿರತೆ, ಸಾಂಸ್ಥಿಕ ಆಕ್ರಮಣ, ನವ ವಸಾಹತುಶಾಹಿಗೆ ಚಾಲನೆ ಮೊದಲಾದ ಜಾಗತೀಕರಣದ ರಾಜಕೀಯ ವಿದ್ಯಮಾನಗಳನ್ನು ವಿಶ್ಲೇಷಿಸಲಾಗಿದೆ. ಜೊತೆಗೆ ರಾಜಕೀಯ ವ್ಯವಸ್ಥೆಯೊಂದು ತನ್ನ ಅಸ್ಮಿತೆಯನ್ನು ಉಳಿಸಿಕೊಳ್ಳಲು ಕೈಗೊಳ್ಳಬಹುದಾದ ಕ್ರಮಗಳನ್ನು ರಾಜಕೀಯ ವಿಶ್ಲೇಷಕರು ಸೂಚಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಜಾಗತೀಕರಣವು ಆಧುನಿಕ ರಾಜಕೀಯ ವಿಶ್ಲೇಷಣೆಯ ವ್ಯಾಪ್ತಿಯಲ್ಲಿನ ಪ್ರಧಾನ ವಿಷಯವೆನಿಸಿದೆ. ಈ ಹಿಂದೆ ಪ್ರಸ್ತಾಪಿಸಲಾಗಿರುವ ಹಲವು ಅಂಶಗಳನ್ನೇ ರಾಜ್ಯಶಾಸ್ತ್ರದ ಚೌಕಟ್ಟಿನೊಳಪಡಿಸುವ ರಾಜಕೀಯ ಸಂಸ್ಕೃತಿ, ರಾಜಕೀಯ ಸಮಾಜೀಕರಣ, ರಾಜಕೀಯ ಅಭಿವೃದ್ಧಿ, ರಾಜಕೀಯ ಗುಂಪುಗಳು, ರಾಜಕೀಯ ಭಾಗವಹಿಸುವಿಕೆ ಮುಂತಾದ ಆಸಕ್ತಿಕರ ಅಂಶಗಳು ಆಧುನಿಕ ರಾಜಕೀಯ ವಿಶ್ಲೇಷಣೆಯ ವ್ಯಾಪ್ತಿಯಲ್ಲಿ ಗುರುತಿಸಿಕೊಂಡಿವೆ. ಜೊತೆಗೆ ಬಹುಶಾಸ್ತ್ರೀಯ ಆಯಾಮವುಳ್ಳ ಆಧುನಿಕ ರಾಜಕೀಯ ವಿಶ್ಲೇಷಣೆಯು ರಾಜಕೀಯ ವಿದ್ಯಮಾನವೊಂದರ ಮೇಲೆ ಪ್ರಭಾವ ಬೀರುವಲ್ಲಿ ಅಂತಾರಾಷ್ಟ್ರೀಯ ವಿಷಯಗಳನ್ನು ತನ್ನ ವ್ಯಾಪ್ತಿಗೊಳಪಡಿಸಿಕೊಳ್ಳುತ್ತಿದೆ. ಹೀಗಾಗಿ ಆಧುನಿಕ ರಾಜಕೀಯ ವಿಶ್ಲೇಷಣೆಯು ವ್ಯಾಪ್ತಿ ವಿಸ್ತರಿಸುತ್ತಲೇ ಸಾಗಿರುವುದು ಗಮನಾರ್ಹ ಎಂಬುದು ಇಷ್ಟು ಆಧುನಿಕ ರಾಜಕೀಯ ವಿಶ್ಲೇಷಣೆಯ ಸ್ವರೂಪ ಮತ್ತು ಅದರ ವ್ಯಾಪ್ತಿಯನ್ನು ಕುರಿತು ಈ ಒಂದು ಪ್ರಶ್ನೆಗೆ ಸಂಪೂರ್ಣವಾದಂಥ ಉತ್ತರವಾಗಿತ್ತು ಅಂತ ಹೇಳುತ್ತಾ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಇದರ ಮುಂದಿನ ಅಧ್ಯಾಯಗಳು ಮತ್ತು ಈ ಅಧ್ಯಾಯಕ್ಕೆ ಸಂಬಂಧಿಸಿದ ಮತ್ತಷ್ಟು ಪ್ರಶ್ನೆಗಳನ್ನ ಚಾನಲಲ್ಲಿ ಡಿಸ್ಕಷನ್ ಮಾಡಿರ್ತೀವಿ ಅಂತ ಹೇಳ್ತಾ, ತಪ್ಪದೆ ಬಿ ಎ ಎಲ್ಲ ಸೆಮಿಸ್ಟರ್ಗಳ ಅಭ್ಯಾಸದ ಪ್ರಶ್ನೋತ್ತರಗಳು ಪರೀಕ್ಷೆ ದೃಷ್ಟಿಯಲ್ಲಿ ನಿಮಗೆ ಬೇಕಾಗಿದ್ದರೆ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಒಂದು ಕ್ಲಾಸ್ಗೆ ವಿರಾಮವನ್ನು ಕೊಡ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.